ಬರೀ ಊಟ ಹಾಕ ಬರೋಣ.
ಏ ಆಮೇಲೆ ಮಾಡ್ತೀನಿ ಸುಮ್ಕಿರು, ಬೇಡಕತ್ತೆ.
ಟೀ ಕಾಪಿ?
ಏ ಏನು ಬೇಡ ಏನು ಬೇಡ, ಅಲ್ಲಿ ಕುಡ್ಕ ಬಂದಕ ಸುಮ್ಕಿರು. ಏನು ಮಾಡ್ತಾ ಇದೀಯಲ್ಲ ಮಕ್ಕಳು?
ಅವ್ನು ಟ್ಯೂಷನ್ಗೆ ಹೋಗವೆ ಎಡವೆ.
ಹಾಂ ಸರಿ ಆಯಿತು. ಏನು ಅಡುಗೆ ಮಾಡ್ತಾಯಿದ್ದಿ?
ಏನ್ ಮಾಡನೆ, ಏನ್ ಸಾರು ಮಾಡೋಣ ಕಾಣೆ, ಏನು ಏನಾರು ಮಾಡೋದಂತ ನೋಡ್ತೇವನಿ.
ಮತ್ತು ಊಟ ಕರಿತಾ ಇದ್ದಿ?
ಏ ಬೆಳಿಗ್ಗೆ ಉಪ್ಪು ಸಾಂಬಾರದೇ ತೆಗ್ದಿಕೊಂಡು ಸೊಪ್ಪು ಹಾಕಿ ಮಾಡಿದ್ನಲ್ಲ ಅದು.
ಏನಮ್ಮ ಚಿಕನ್ ಮಟನ್ ಇರ್ತಾರನ್ನ ಮಾಡಿಯಾ?
ಏ, ಈಗ ಯಾರು ಇಷ್ಟೊತ್ತ ಮಾಡೋರು?
ಏ ತತ್ತಿ ಮಾಡದಾಗೆ.
ಹಾ ಸರಿ ಸರಿ ಆಯ್ತು, ತಕೊಬರಗಿ ಮತ್ತೆ. ಪದ್ಮ ಪದ್ಮ.
ಯಾರು ಬನ್ನಿ ಒಳಿಕೆ.
ಚೆನ್ನಾಗಿದ್ಯಾ ಮಗ?
ಓ ಕಮಲಕ್ಕ, ಹ್ಞೂ ಕುತ್ಕೊಳ್ಳಿ.
ಚೆನ್ನಾಗಿದ್ಯಪ್ಪ?
ಹ್ಞೂ ಚೆನ್ನಾಗೇನು ಕನಕ, ಏನು ಇತ್ತಾಗಿ ಪದ್ಮ? ಇಲ್ಲಿ ಬಾಯಲ್ಲಿ ನಿಮ್ಮ ಅದಕ್ಕೆ ಬಂದಿದೆ.
ಯಾರು?
ಬಾರೇ ಇಲ್ಲಿ.
ಓ ಅದಕ್ಕೆ ಚೆನ್ನಾಗಿದ್ದೀರಾ? ಅಯ್ಯೋ ಹ್ಞೂ ಕಣವ, ಚೆನ್ನಾಗಿವ್ನಿ, ನೀನ್ ಚೆನ್ನಾಗಿದೀಯಾ? ಅಯ್ಯೋ ನಮ್ದು ಏನ್ ಚಂದ, ಮಾಮೂಲಿ.
ಹ್ಞೂ ಏನಕ್ಕ ಏನು ಅಪ್ರೂಪ್ತಂಗೆ?
ಅಯ್ಯೋ ಇನ್ನೇನಪ್ಪ, ನೀವಾರೇ ನಮ್ಮೆಲ್ಲರೂ ಮರ್ತ್ಬಿಟ್ರಿ ದೊಡ್ಡವರು, ಇನ್ನು ನಮ್ಗೆ ಆಸೆ ಇರಕ್ಕಿಲ್ವಾ?
ನಾವೇನು ಮಾಡ್ತಿದ್ದವಕ್ಕ, ನಾವೇನು ಮಾಡ್ತಿದ್ದವು ನೀವೇ.
ಒಂದ್ ಮನೆ ಅಂದ್ಮೇಲೆ ಒಂದ್ ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡಿದ್ರೆ ಚಂದವ ಮಗ. ಅಯ್ಯೋ ಯಾಕೋ ನೋಡಂಗಾಯ್ತು ಮಗ ಇವತ್ತು. ಈಗಿದ್ದರೆ ನಂಗೆ ಗಳಿಗಿರಕ್ಕಿಲ್ಲ. ನಿನ್ನ ನೀನೇ ಅರ್ಥ ಮಾಡ್ಕೊ, ಎಷ್ಟು ದಿಸ್ಕಂಟದ್ ಬೇಸ ಬೆಳ್ಸ್ಕೊಂಡು ಕುತ್ಕೊಳಕ್ಕಾಗದು? ಯಾವ್ಯಾವ ದ್ವೇಷ ಬೆಳ್ಸ್ಕೊಂಡು ಅದಕ್ಕೆ ಇದೊಳೆ ಸರಿ ಆಯ್ತು ಬಿಡಿ. ಅಯ್ಯೋ ಹಂಗಲಕ್ಕನ್ ಪದ್ಮ, ಬೇಜಾರು ಮಾಡ್ಕೊಬೇಡ. ಅತ್ತೆ ಅಂತೂ ನಮ್ಮನ್ನ ಯಾವ ನಾಯಿ ಅಂತಾನೂ ಮಾತಾಡ್ಸಕ್ಕಿಲ್ಲ ದಿನ ಕಣ್ಮಟ್ಗೆಯ. ಇನ್ನು ನಮ್ಮವರು ತಮ್ಮವ್ರು ಅನ್ನೋದು ಯಾರಿದ್ದರು ಹಂಗುವ ಚಿನ್ನು. ಯಾಕೋ ಕಡೆ ಅತ್ತೆ ಕನ್ಸಲಿ ಬತ್ತೇನೆ ಅದೇ ಕನ್ನ ಕಣಮ್ಮ, ಯಾಕೋ ಅತ್ತೆ ನೋಡಂಗಾಗ್ಬಿಟ್ಟದೆ ಅಂತ ಅಂದ್ಲ. ನನಗೆ ಒಂಥರ ಬೇಜಾರಾಗ್ಬಿಡ್ತು ನೋಡು. ಅವ್ರದ್ದು ಅಂದ್ರೆ ರಕ್ತ ಸಂಬಂಧ ಅಂದ್ರೆ ಎಷ್ಟ್ರ ಮಟ್ಟಿಗೆ ಇದ್ದದು ಆಸೆ, ಅವ್ರವ್ರದ್ದು ಅಂದ್ರೆ ಅವ್ರವ್ರಿಗೆ ಹೆಚ್ಚು ಅಂತ ಆಗಂಗ ಅನಿಸ್ತು ಕಣ್ಮಗ. ಅಕ್ಕೆ ನೋಡ್ಕೊಂಡು ಹೋಗದ ಮಾತಾಡ್ಸ್ಕೊಂಡು ಅನ್ಕ ಬಂದೆ ಕಣವ. ಅಯ್ಯೋ ನಮ್ಮ ಅತ್ತಿಗೆ ಅಂತ ಬಂಡಿ ಬಿದ್ದೋಗಿದ್ದಳು, ಎಂತ ಬಂಡಿ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ನಮ್ಗೆ ಸಂಬಂಧಗಳು ಚೆನ್ನಾಗಿರ್ಬೇಕು ಕಣ್ಮಗ.
ಅಲ್ಲ ಕನಕ, ನಾವೇನಾದ್ರು ಸಂಬಂಧಗಳು ಬೇಡ ಅಂತ ನಾವೇನು ಬುಟ್ಟಾಕಿದವಕ್ಕ? ಇದೊಳ್ಳೆ ಸರಿ ಬಿಡಕ್ಕ, ನೀನೊಳ್ಳೆ ಚೆನ್ನಾಗಂತೀಯ. ನಾವು ಸಂಬಂಧಗಳು ಉಳಿಸ್ಕೋಬೇಕು ಅಂತಾನೆ ಕನಕ ಇರೋದು. ಕಳ್ಕೊಳ್ಳೋ ಬುದ್ಧಿ ಕಲ್ತಿರೋರೆ ನೀವು. ಈಗ ನಾವೇನು ಮಾಡ್ದೋ, ಈಗ ನೀವು ಅತ್ತೆ ನೋಡ್ಕೊಂಡಿದ್ರೆ ನಾವು ಶ್ರಮ ತಗೊಂಡು ಮನೆಗೆಲ್ಲ ಮಾಡಿಸ್ಕೊಂಡು ಇರ್ಸ್ಬೇಕು ಅನ್ನೋದೇನಿತ್ತು. ನೀವು ಬೇಡ ಅಂತ ಬುಟ್ಟಾಕಿದ್ರು ಏನ್ಬಿಟ್ಟು ನಾವು ಬುಟ್ಟಾಕಿದ್ರೆ ಅಮ್ಮನ ಗತಿ ಏನು? ಎಲ್ಲೋ ಬೇಕಾಗಿತ್ತವಮ್ಮ, ಎಲ್ಲಕ್ಕ ಹೋಗ್ಬೇಕಾಗಿತ್ತು. ಅದಕ್ಕೆ ನಾವೇನು ಮಾಡ್ದೋ, ಈಗ ನೋಡ್ರಪ್ಪ ಹಿಂಗೆ ನನ್ನ ಸಾಯ ಪರಿಸ್ಥಿತಿ ಆಗದೆ, ನನಗೆ ಮನೆ ದಿಕ್ಕಿಲ್ಲ ಅಂತೂ ನಾವು ಇರಿ ಇಲ್ಲಿ ಅಂದ್ಬಿಟ್ಟು ಇರ್ಸ್ಕೊಂಡು, ನನಗೆ ಇರೋಕ್ಕಾಗಿಲ್ಲ ಇಲ್ಲಿ ಅಂತೂ, ನನ್ನ ಊರಲ್ಲಿ ನಾನು ಇರಬೇಕು ಅಂತೂ ಆಯಿತು ನಡೀರಿ ತಕಪ್ಪ ಒಂದು ಲಕ್ಷ ದುಡ್ಡು ಅದೇ ಇದ್ರಲ್ಲಿ ಆಗಂಗೆ ಗಿಲೋ ಮಾಡಿಸ್ಕೊಟ್ಬಿಡಿ ಅಂತೂ. ಅದು ಒಂದು ಲಕ್ಷದಲ್ಲಿ ಆಗೋ ಕೆಲಸವ, ಎಕ್ಸ್ಟ್ರಾ ಎರಡು ಲಕ್ಷ ಆಯಿತು. ಆದ್ರೆ ಅಲ್ಲಿ ನಮ್ಮ ಅತ್ತೆಗಿಂತ ಹೆಚ್ಚೆಲ್ಲ ಬಿಡಿ ಅಂದ್ಬಿಟ್ಟು ನಾವು ರೆಡಿ ಮಾಡಿಸ್ತೋ. ಈಗ ಅತ್ತೆ ಆರಾಮಾಗದೆ. ನೀವು ನೋಡ್ಕೊಂಡಿದ್ರೆ ನಾವೇ ಕಷ್ಟ ಶ್ರಮ ತಗೋಬೇಕಾಯ್ತು, ಇನ್ನೂ ಖುಷಿಯಾಗಿ ಇರೋವು. ನೀವೇ ಅಲ್ವಕ್ಕ ಎಲ್ಲನೂ ಬಿಟ್ಟಾಕಿದ್ದು. ಇವತ್ತು ನಮ್ಮದೂರು ನಾವೇನಕ್ಕ ಮಾಡಕ್ಕಾಗದು, ನಮ್ದೇನಿರೋದು.
ಅಯ್ಯೋ ನಿಮ್ ದೂರದ್ರೆ ನನ್ನ ಬಾಯಿಗೆ ಹುಳ ಸುರಿದು ಬಿಡ್ತವೆ ಮಗ.
ತಪ್ಪು ತಿಳ್ಕೊಬೇಡ ಕಣ್ ಮಗ, ನನ್ಗೆ ಗೊತ್ತು ಕಣಪ್ಪ. ಅಯ್ಯೋ ನಮ್ಮ ಮಟ್ಟೆ ಏನು ಸರಿಯಾಗಿ ನಿಂದಕ್ಕ ಸುಮ್ಕಿರು. ನಾನು ಏನಾರ ಅಂದಿದ್ನ ನಾನು ಏನಾರ ಅಂದಿದ್ನಪ್ಪ ಹೇಳಿ ನೀನೇ. ಆ ಮುಂಡೆ ಮಗನೇ, ಅದು ಟಮಾಟೆ ಸೊಸಿಗೆ ಆರ್ಡ್ರ್ ಕೊಟ್ಬಿಟ್ಟಿದ್ದು ನಮ್ಮ ಅಕ್ಕನಿಗೆ ಹುಷಾರಿಗಿತ್ತೀರ ಅಂದ್ಬಿಟ್ಟು ನಾನು ಕೇರ್ ನಗರಕ್ಕೆ ಹೋದ್ನ. ಅದೇ ಸಮಯಕ್ಕೆ ಮಾದೇವನ ಮನೆಗೆ ಗುಯ್ತು. ಒಟ್ಟಿಗೆ ಅವ್ರದಿಂದನೇ ಜಗಳ ಬರಕ್ಕೆ ಶುರುವಾಗಿದ್ದೆ ಅಲ್ಲೇ ಕಣ್ಮಗ. ಅವನು ಮೈಸೂರಲ್ಲಿ ಮನೆ ಕೊಟ್ಟಿದ್ರಲ್ಲ, ಅಲ್ಲಿ ಹಾಲು ಶಾಸ್ತ್ರಕ್ಕೆ ಹೋಗಿತ್ತು. ಹೋಗ್ಬಿಟ್ಟು ಈಗ ನಾನು ಹೇಳೋದು ಒಂದು ಎಲ್ಲರೂ ಹೋದ್ರೆ ಯಾವಾಗ ಎಷ್ಟು ದಿವ್ಸಕ್ಕೆ ಬರಬೇಕು? ಹೋಗ್ಬಿಟ್ಟು ನಮ್ಮ ಮೊದಲು ನಮ್ಮ ಮನೆ ಕೆಲಸ ಮಾಡ್ಬೇಕಲ್ವ ಮಗ. ಹೇಳ್ತಿ ಟಮಟೆ ಸೊಸೆ ಆರ್ಡ್ರ್ ಕೊಟ್ಬಿಟ್ಟು ಹಾಲು ಉಕ್ಸ್ಬಿಟ್ಟು ನಾಳೆಗೆ ಬರ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಜಯಕ್ಕನ ಮನೆಗೆ ಹೋಗಿ ಒಂದು ವಾರ ಉಳ್ಕೊಂಡವ್ರೆ. ಅಲ್ಲಿಂದ ತಿರ್ಗವ ಮಾದೇವನ ಮನೆಗೆಲ್ಲ ಹೋಗ್ಬಿಟ್ಟು ಬರೋ ಹೊತ್ತಿಗೆ ಹೆಚ್ಚು ಕಮ್ಮಿ ಎಂಟು ದಿವಸ ಆಗದೆ ಕಣ್ಮಗ. ಇವರು ಟಮಾಟೆ ಸೊಸೆ ಆರ್ಡ್ರ್ ಕೊಟ್ಟಿದ್ರು ಆರ್ಡ್ರ್ ಕೊಟ್ಟಿದ್ರು ಅತ್ತೆನಾಗಿದ್ರೆ ಅದು ಹಾಳು ಕಾಳಿಗೆ ಹೇಳ್ಕೊಂಡು ನೆಡ್ಸೋದು ಅಂದ್ಬಿಟ್ಟು ನಾವೇ ಅಷ್ಟೊತ್ತಿಗೆ ನಾವು ಅಕ್ಕ ಬೇರೆ ಫೋನ್ ಮಾಡ್ಬಿಟ್ಲು ಹುಷಾರಿಲ್ಲ ಅಂದ್ಬಿಟ್ಟು. ಅಯ್ಯೋ ಅಷ್ಟೆಲ್ಲ ಮಾಡೋಳೆ, ಇನ್ನು ನಮ್ಮ ಅಕ್ಕನ ಈ ಸಮಯದಲ್ಲಿ ಹೋಗಿ ನೋಡ್ಲಿಲ್ಲ ಅಂದಿದ್ರೆ ಏನು ಗತಿ ಅಂದ್ಬಿಟ್ಟು ತಪ್ಪು ತಿಳ್ಕೊತಾಳೆ ಅಂದ್ಬಿಟ್ಟು ನಾನು ಕೇರಾಗ್ರು ಕೊಟ್ಟೋದೆ. ಇವ್ರು ಏನು ಮಾಡ್ಬಿಟ್ರು, ಹಿಂಗೆ ಟಮಾಟೆ ಸೊಸಿಗೆ ಆರ್ಡ್ರ್ ಕೊಟ್ಟಿನಿ, ಟಮಾಟೆ ಸೊಸಿ ಬಂದು ನಿಂತವೆ, ಇಲ್ಲಿ ನೋಡ್ರಿ ನಮ್ಮ ಅವ್ವ ಒಂದು ಕಡೆಗೆ ಹೋಗ್ತಾಳೆ, ನಾನು ಹೆಂಡ್ತಿ ಒಂದು ಕಡೆಗೆ ಹೋಗ್ತಾಳೆ ಅಂದ್ಬಿಟ್ಟು ನಾನು ಕುಟ್ಲು ಜಗಳ ಮಾಡೋಣ. ಯಾವಾಗ ನನಗೂ ಬೋದ ಅರ್ಧ ಹಿಂಗೆ ಹೋಯ್ತೀವಿ ಬದುಕು ಬಾಳು ಅಂತ ಗ್ಯಾನಿಲ್ಲ ನಿನಗೆ ಹಂಗೆ ಹಿಂಗೆ ಅಂತ ನಾನು ಕುಟ್ಲು ಬೋದ್ನ. ಅದಾಯ್ತು. ಅತ್ತೆಗೂ ಅದೇ ಪದ್ಮನು ಇದ್ಲಂತಲ್ಲ, ಪದ್ಮನ್ಗೂ ಅತ್ತೆಗೂ ಬೋದ್ಬಿಟ್ಟದೆ. ಅತ್ತೆಗೆ ಬೈತಿದ್ದಾಗ ಇವಳೇರೋ ಅಂದಿದ್ಕೆ ಅವ್ರಿಗೂ ಬೋದದೆ ಕಣ್ಮಗ. ಸರಿಯಾ ಇಷ್ಟ ಆಗದೆ ತಪ್ಪು ನನ್ನ ಗಂಡಂದಯ್ಯ ಮಗ, ನಂದು ಏನೂ ಇಲ್ಲ. ನಾನು ಒಸಿ ಬೋದ್ನ ಮಗ ಬಂದ್ಮೇಲೆ ಅತ್ತೆ ನಮಗೋಸ್ಕರ ಎಷ್ಟು ಮಾಡಿದದು ಏನೋ, ನಾವು ಅಂತವ್ರನ್ನ ಕೈ ಬಿಡ್ಸ್ಕೊಬಿಟ್ವಲ್ಲ ನಾವು, ನಿಮ್ಗೆ ಗೊತ್ತಾಗಕ್ಕಿಲ್ವಾ ಹಿಂಗೆ ಹಿಂಗೆ ಅಂದ್ಬಿಟ್ಟು ನಿಜಕ್ಕೂ ನಾನು ಒಸಿ ಬೈನಿಲ್ಲ, ಇವತ್ತಿಗೂ ನಾನು ಬೈತೀನಿ. ನಮ್ಮ ಅತ್ತೆಯಿಂದ ಏನು ಕಷ್ಟ ಆಗಿತ್ತ ನಿನಗೆ ಹಂಗೆ ಹಿಂಗೆ ಅಂತ. ಅವನು ಸರಿ ಇಲ್ದದಕ್ಕೆ ನಾನು ಏನು ಮಾಡೋಣ ಮಗ, ನೀವೇನು ಅನ್ಕೊಂಡಿರಿ, ನನ್ನೇ ದೂರದ್ರಿ ನನ್ನೇ ತಪ್ಪು ಮಾಡಿದ್ರಿ, ಏನಪ್ಪ ಮಾಡೋದು? ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ಮಗ, ನಿಮ್ಮ ಮೇಲೆ ನಮ್ಗೆ ಯಾವ ದ್ವೇಷವೂ ಇಲ್ಲ ಪಾಪ. ಅಯ್ಯೋ ಮಾಡು ಹಂಗೆ ನಮ್ಮ ಚಿನ್ನು ಬೇರೆಯಾ. ಅಯ್ಯೋ ಅಮ್ಮ ಯಾಕೋ ಕಣೆ ಅತ್ತೆ ನೋಡಂಗೆ ಆಯ್ತದೆ ಕಣಮ್ಮ, ನೋಡಂಗೆ ಆಯ್ತದೆ ಅಂತು. ಅಯ್ಯೋವ್ವ ಅವ್ರು ಮಾತಾಡ್ಸಾರ ಇಲ್ವೋ ಮನೆ ಬಕ್ಲಿಗೆ ಹೋದ್ರೆ ಸುಮ್ಕಿರು, ನಾನು ಹೋಗಿ ನೋಡ್ಕೊಂಡು ಅತ್ತೆ ಹೆಂಗಿದೆ ನೋಡ್ಕೊ ಬರ್ತೀನಿ. ಇನ್ನು ಅಲ್ಲೇನಾರೇ ಸದ್ಯ ಎತ್ತಿದ್ರೆ ನನ್ನ ಮನೆ ನನ್ನ ಮಗಳ ಮನೆಗೆ ಯಾಕೆ ದುಡ್ಡು ಕೇಳಕ್ಕೆ ಹೋಗಿದ್ರ, ಕಾಸು ಕೇಳಕ್ಕೆ ಹೋಗಿದ್ರ ಅಂತ ಇಲ್ದೋದೆಲ್ಲ ಮಾತಾಡ್ಸದ್ರ ಅತ್ತೆ. ನಾವು ಅತ್ತೆ ಅಲ್ಲಿ ಏನು ಹೇಳಲಿಲ್ಲ, ನಾನು ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ ಸುಮ್ಕಿರವ ಅತ್ತೆ ಅಂದ್ಬಿಟ್ಟು ಬಂದೆ ಕಣಪ್ಪ.
ನಾನು ಹೇಳ್ತೀನಿ ಕೇಳು, ಈಗ ಸಂಬಂಧ ಅಂದಮೇಲೆ ನಿಮ್ಮ ಮನೆಗೆ ನಾವು ಬರಬೇಕು, ನಮ್ಮ ಮನೆಗೆ ನೀವು ಬರಬೇಕು. ಸಂಬಂಧಗಳು ಬತ್ತಾ ಹೋಯ್ತಾ ಇದ್ರೆ ಚಂದಾಕ ಕಮಲಕ. ಈಗ ಒಬ್ರ ಮನೆಗೆ ಒಬ್ರು ಹೋಗ್ದಂಗೆ ಜೀವನ ಮಾಡೋಕೆ ಆಯ್ಕಿಲ್ಲ, ನೀನು ತಪ್ಪು ತಿಳ್ಕೊಳ್ಬೇಡ. ನಾವು ಹೇಳೋದೇನು ಅಂದರೆ ಅತ್ತೆಗೆ ಇವತ್ತು ಎಷ್ಟು ಪಾಡ ಆಯ್ತು ಅವತ್ತೆಲ್ಲವ, ಬಾವನು ಅರ್ಥ ಮಾಡ್ಕೋಬೇಕಲ್ವ, ನೀವು ಅರ್ಥ ಮಾಡ್ಕೋಬೇಕಲ್ವಕ್ಕ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಆಯಿತು ಬಿಡಿ, ಈಗ ಅತ್ತೆ ಪಾಡು ಅತ್ತೆ ಅದೇ, ನಿಮ್ಮ ಪಾಡು ನೀವು ಹೆಂಗೋ ಕಾಲ ಕಳ್ಕೊಂಡು ಹೋಗಿ, ಅದಕ್ಕೇನು ತಲೆಗೆಡ್ಸ್ಕೊಬಿಡಿ. ನಾವೇನು ದ್ವೇಷ ಮಡಿಕೋಬೇಕು ಅದು ಇದು ಅನ್ನೋದು ಏನಿಲ್ಲ. ಇನ್ನೇನು?
ಅಯ್ಯೋ ಅದಕ್ಕೆ ನಾನು ಯಾವತ್ತೋ ಮರ್ತ್ಬಿಟ್ಟೆ. ಸರಿಯಾ, ನಾನು ಯಾವತ್ತೋ ಮರ್ತ್ಬಿಟ್ಟೆ ನಾನು. ಏನಪ್ಪ ಅಂದರೆ ನಮ್ಮ ಅಣ್ಣನ ಮತ್ಕೆ ಚೆನ್ನಾಗಿರ್ಲಿ ಅಂತ ನಾನು ಇಲ್ಲಿ ಗಂಟೆನೂ ಆಸೆ ಮಾಡೋದು. ಅಯ್ಯೋ ಅವೆಲ್ಲ ನಾನು ಮನ್ಸಿನ ತೆಗ್ದಾಕ ಭಾಳ ದಿವಸ ಆಗದೆ. ಬನ್ನಿ ಬನ್ನಿ ಕೈ ಕಾಲು ತೊಳ್ಕೊಳ್ಳಿ, ಮಟನ್ ತತ್ತಾರೆ ಬಕ್ಕೆ ಊಟ ಮಾಡ್ಕೊಂಡು ನಾಳೆಗೆ ಹೋಗಿರಂತೆ. ವಾ, ನಾನು ಏನ್ ಮಟನ್ ಸಾರ ಉಣ್ಣಕ್ ಬಂದಿದ್ದ ನಿಮ್ಮ ಮನೇಲಿ? ನಾನು ಓಡ್ಬೇಕಾಗಿತ್ತು, ನೀನು ಅಷ್ಟೇ ಬಂದಿದ್ದು ಮಗ. ನಾನು ಕೂತ್ಕೊಂಡ್ರೆ ಅದದವ.
ಅಕ್ಕ ಇರು, ಹೋಗಿ ಬೆಳಿಗ್ಗೆ ಸೊತ್ತಿಗೆ ಎದ್ದಿ ಸೊತ್ತಲ್ಲಿ ಇರೋದಿ.
ಅಯ್ಯೋ ಅಪ್ಪ, ಆಳ್ ಮನೆಯೊಳ್ ನಾನು ಸುಮ್ಮನೆ ಇರ್ದಾರ್ದನೆ ಸಂಘಗಳು ಮಾಡ್ಕೊಬಿಟ್ಟು ಆರು ಗಂಟೆಗೆ ಬಂದು ಕೂತ್ಕೊತಾರೆ ನಾಳೆಗೆ ಕಣಪ್ಪ ಸಂಘದವರು. ನಾಳೆಗೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕಾಸು ಕಟ್ಬೇಕು. ನೀವು ಕೂತ್ಕೊಂಡ್ರೆ ಅದದ ಪಾಪ ಹೆಣ್ಣು ಬಂದು ಎಲ್ಲ ಕೇಳ್ತಾರೆ, ನಿಮ್ಮ ಅಣ್ಣನ ಕೆಲ್ಸಕ್ಕೆ ಸರಿಯಾಗಿ ಒಯ್ಕೆಲ್ಲ ಕಣ್ ಮಗ. ಅಯ್ಯೋ ಸುಮ್ಕಿರು, ಸಂಘದವ್ರು ಬಂದು ಮಾನ ಮರೋದಿ ಕಳೀತಾರೆ. ಕಣಕ್ಕೆ ಅಷ್ಟೊಂದು ಯಾಕೆ ಸಂಘ ತಗೊಂಡ್ರಿ ನೀವು? ಓಸಿ ತಗೊಂಡಿದ್ದೀರಾ? ಅಯ್ಯೋ ಮನೆ ರೆಡಿ ಮಾಡಿಸ್ನಲ್ವ, ಮನೆ ರೆಡಿ ಮಾಡಿಸ್ತೆ ಕಣ್ ಮಗ. ಅಲ್ಲ ಚಂದುಳಿ ಮನೆಯ ಮುರಿದಾಕ್ಬಿಟ್ಟು ಕಟ್ಟಿಸ್ಬೇಕು ಅನ್ನೋದೇನಿತ್ತು, ಆ ರೆಡಿ ಮಾಡಿಸ್ಬೇಕು ಅಂತ ಏನಿತ್ತು? ಮನೆ ಅಷ್ಟ್ ಚೆನ್ನಾಗಿತ್ತು, ಅದೇ ಮಾಡಕ್ಕೆ ಕೆಲ್ಸ ಇಲ್ಲ ಕಣಕ್ಕೆ ನಿಮ್ಗೆ. ಅದೇನೋ ತಪ್ಪು ಮಾಡ್ಕೊಬಿಟ್ಟೆ ಕಣ್ ಪದ್ಮ, ಏನ್ ಮಾಡಿ ಪದ್ಮ, ಅಯ್ಯೋ ಬಾಳ ಹಿಂಸೆ ಆಗ್ಬಿಟ್ಟದೆ ಕಣವ. ಹ್ಞೂ ಸರಿ ಕಣವ, ಗೊತ್ತಾಯ್ತು. ಈಗ ಎಷ್ಟು ಗಂಟೆಗೆ ಅದು ಬಸ್ಸು ನೋಡವ. ಅದಕ್ಕೆ ಸುಮ್ಕಿರಿ ಹೋಗಿರಿ, ನಾಳೆಗೆ ಮಟನ್ ತತ್ತಾರೆ ಈಗ.
ಅಕ್ಕ ಇರು ಇರು ಇರಕ್ಕ ಹೋಗುವಂತೆ.
ಅಯ್ಯೋ ತಪ್ಪು ತಿಳ್ಕೊಬೇಡ ಕಣಪ್ಪ, ನಾಳೆಗೆ ಸುತ್ತ ಆರು ಗಂಟೆಗೆ ಬರ್ತಾರೆ ಸಂಘದವರು, ಮೂರ್ ಸಾವಿರದ ಏಳ್ನೂರು ರೂಪಾಯಿ ದುಡ್ಡು ಕಟ್ಬೇಕು. ಈಗ ಹೋಗಿ ಜೋಡಿಸಿ ಕಟ್ಟೋದ್ ಬೇಡವಾ ಮಗ?
ಅಕ್ಕ ಇರು ನೀನು. ಆ, ಪದ್ಮ ಅಲ್ಲಿ ಫೋನ್ ತಗೊಬರಂದ.
ಯಾರು ಮಾಡಕ್ಕೆ?
ಕೊಡಿಲಿ ಫೋನ. ಚಿನ್ನ ನಂಬರು ಲಾಸ್ಟ್ನೇದು ಸೊನ್ನೆ ಮೂರಲ್ವಾ?
ಹ್ಞೂ ಸೊನ್ನೆ ಮೂರು ಕಣಪ್ಪ.
ಮೂರು ಸಾವಿರದ ಏಳ್ನೂರ ಹಾಕ್ಲೆ ಚಿನ್ನ ನಂಬರ್ಗೆ ಕಟ್ಬಿಡ್ಲಿ ಅಕ್ಕ, ಪ್ರೂಫ್ ತಂಗ ಬಂದದೆ, ಊಟ ಮಾಡ್ಕೊಂಡು ಹೋಗಲಂತೆ.
ಅಯ್ಯೋ ಬಿಡಪ್ಪ, ಪಾಪ ನಿನ್ಗೆ ಯಾಕೆ ತೊಂದ್ರೆ? ಅಯ್ಯೋ ಬಿಡ್ರಿ ಅತ್ತಾಗೆ, ಚಿನ್ನು ಒಬ್ಳೆ ಇದ್ದಾಳೆ, ಓದಿ ಇರ್ತಾಳೆ ಕಣವ, ಇರ್ತಾಳೆ. ಅಯ್ಯೋ ಈಗೇನು ಎದ್ರಕಂಡಳ ಅವ್ರ ಅಪ್ಪ ತದಲ್ಲ ಕೆಲ್ಸದಿಂದ ಇರ್ತಾಳೆ.
ಏ ತಗೊಬರೋಗು ಫೋನ ಹಾಕೊಡೋಗು ಮೂರು ಸಾವಿರದ ಏಳ್ನೂರಕ್ಕ.
ಓ ಮೂರ್ ಸಾವಿರದ ಏಳ್ನೂರ ಇಪ್ಪತ್ತು ಕಣಪ್ಪ.
ಹಾಕೊಡ್ಲೆ ತಗೆ ಹಾಕೊಡೋಗು.
ಆ, ಮಗ ಚಿನ್ನದ ಸೊನ್ನೆ ಮೂರು ಲಾಸ್ಟು, ಆ ನಂಬರ್ಗೆ ಹಾಕ್ಬಿಡವ. ನೀರಿದಾವ ಕಡೆಯಲ್ಲಿ ಬಿಸಿನೀರು ಅದಕ್ಕೆ ಹೋಗಿ ತೊಳ್ಕೊಯ್ ಕೈ ಕಡೆ. ನಿಮ್ಗೆ ಮಾಡೋ ಕೆಲಸ ಇಲ್ವಾ? ಅದಕ್ಕೆ ಹಾಕೊಟ್ರಿ ನೀವು ದುಡ್ಡ.
ಯಾವ ಬುಡ ತಗೆ ಬಿಡು, ಇನ್ನೇನು ಮಾಡಿ ತಗೆ.
ಆ, ನೀನು ಸರಿ ಬಿಡು, ಚೆನ್ನಾಗಿ ಬುದ್ಧಿ ಕಲ್ತಿದೀಯ.
ಹೋಗತ್ತಾಗೆ ಇನ್ನೇನು ಮಾಡಿ, ನಮ್ಮ ಮನೆ ಮಕ್ಳು ಬಂದಾರೆ, ಸುಮ್ಮನೆ ಒಲೆ ತಗೆ, ಪರವಾಗಿಲ್ಲ ತರೋಲೆ ಹಾಕೊಡ್ಬಿಡೋಲೆ ತಗೆ.
ಆ, ಸರಿ ಆಯ್ತು, ನೀವೇ ಹಾಕೊಡಿ. ಅವ್ಳ ನಂಬರ್ ಸೊನ್ನೆ ಮೂರು ಲಾಸ್ಟಲ್ಲಿ.
ಹಾಂ ಸರಿ ಸರಿ ಆಯ್ತು ತಗೊಬರೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.